Shri ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ ಸ್ವಾಗತ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯ ವ್ರತ, ಪೌರ್ಣಮಿ ಆದ ಮೇಲೆ ಬರುವಂತ ಶುಕ್ರವಾರದಂದು ಮಾಡುವಂತ ವರಮಹಾಲಕ್ಷ್ಮಿಯ ವ್ರತ. ಈ ವ್ರತವನ್ನ ಕೆಲವರಿಗೆಲ್ಲ ತಪ್ಪು ಅಭಿಪ್ರಾಯಗಳಿದ್ದಾವೆ. ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನ ಸವಿಸ್ತಾರವಾಗಿ ತಿಳಿಸ್ತಾ ಇದ್ದೇವೆ. ಈ ವರಮಹಾಲಕ್ಷ್ಮಿ ಅತ್ಯಂತವಾಗಿ ಶುಭದಾಯಕವಾಗಿ ಆನಂದದಾಯಕವಾಗಿರ್ತಕ್ಕಂಥ ವ್ರತ. ಈ ವ್ರತ ಮೊದಲು ಪಾರ್ವತಿ ಮತ್ತು ಶಿವನ ಸಂವಾದದಲ್ಲಿ ಬರ್ತದೆ. ಶಿವ ಪಾರ್ವತಿ ದೇವಿಗೆ ಹೇಳಿರ್ತಕ್ಕಂಥ ವ್ರತ ಈ ವರಮಹಾಲಕ್ಷ್ಮಿಯ ವ್ರತ. ಶಿವನಿಂದಲೇ ಕೂಡ ಈ ವ್ರತವನ್ನ ಜಗತ್ತಿಗೆ ಹೇಳಿದ್ದಾರೆ. ಯಾರು ಮಾಡಿದ್ರಪ್ಪ ಈ ವ್ರತವನ್ನ ಮೊದಲು ಅನ್ನೋದಾದ್ರೆ, ಬಂಗಾರದ ಕುಡಿಕೆಗಳಿಂದ ಕೂಡಿದಂಥ, ಬಂಗಾರದ ಕುಡಿಕೆಯಲ್ಲಿ ಕೂಡಿರ್ತಕ್ಕಂತಹ ಕೌಂಡಿನ್ಯ ಎಂಬ ಊರಿನಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯಿಂದ ಈ ವ್ರತ ಮೊದಲಿಗೆ ಪ್ರಾರಂಭವಾಯಿತು. ಅಲ್ಲಿಂದ ಸಮಸ್ತ ಲೋಕಕ್ಕೆ ಕೂಡ ಎಲ್ಲರೂ ಮಾಡುವಂತಹ ಒಂದು ಸಂದರ್ಭ, ಪುಣ್ಯ ಒದಗಿ ಬಂದಿದೆ. ಹಾಗಿದ್ರೆ ಈ ವ್ರತವನ್ನ ಯಾರ್ಯಾರು ಮಾಡಬಹುದು? ಕೆಲವ್ರದೆಲ್ಲ ಅಭಿಪ್ರಾಯ, ಸ್ವಾಮಿ ನಾವು ವಿಧವೆಯರಾಗಿದ್ದೇವೆ, ಅಥವಾ ನಾನು ಇದನ್ನ ಮಾಡಬಹುದಾ, ನಮ್ಮ ಮನೆಯಲ್ಲಿ ಯಾವತ್ತು ನಾವು ವರಮಹಾಲಕ್ಷ್ಮಿನ ಇಟ್ಟಿಲ್ಲ, ಇಡಬಹುದಾ, ಇಂಥವೆಲ್ಲ ಪ್ರಶ್ನೆಗಳು ಉದ್ಭವ ಆಗ್ತದೆ. ಹೆಣ್ಣು ಮಕ್ಕಳಿಗೆ ಜನ್ಮ ಸಿದ್ಧ ಹಕ್ಕು ದೇವಿಯನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಯಾರು ಬೇಕಾದರೂ ಈ ವ್ರತವನ್ನ ಆಚರಣೆ ಮಾಡಬಹುದು. ಯಾವ ಸಂದರ್ಭದಲ್ಲಿ ನಾನು ಮಾಡೇ ಇಲ್ಲ ಅಂತಕ್ಕಂಥವ್ರು ಕೂಡ ವ್ರತ ಶುರು ಮಾಡಬಹುದಾ? ಖಂಡಿತ ಶುರು ಮಾಡುವ. ಈ ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳಿದ್ವಿ ಮೊದಲೇ, ಈ ವ್ರತ ಆನಂದವನ್ನ, ಸೌಭಾಗ್ಯವನ್ನ, ಸಂತಾನವನ್ನ, ಪ್ರೀತಿಯನ್ನ ಎಲ್ಲವನ್ನ ಕರುಣಿಸ್ತಕ್ಕಂಥದ್ದು ವರಮಹಾಲಕ್ಷ್ಮಿಯ ವ್ರತ. ಈ ವ್ರತ ಯಾರು ಬೇಕಾದ್ರೂ ಶುರು ಮಾಡಬಹುದು, ಪ್ರಾರಂಭ ಮಾಡಬಹುದು, ಹೇಗೆ ಪ್ರಾರ್ಥನೆಯನ್ನ ಕೂಡ ಮಾಡಬಹುದು. ಕೆಲವ್ರಿಗೆ ಇನ್ನೂ ಕೆಲವೆಲ್ಲ ಇದೆ, ಸ್ವಾಮಿ ನಾವು ಕಳಶಕ್ಕೆ ಅಕ್ಕಿ ಹಾಕ್ಬೋದಾ, ನೀರು ಹಾಕ್ಬೋದಾ? ಈ ಧರ್ಮಸಿಂಧುವಲ್ಲಿ ಹೇಳಿದ್ದಾರೆ, ನಿಮ್ಮ ಪದ್ಧತಿ ಪ್ರಕಾರವಾಗಿ ನಿಮ್ಮ ಹಿರಿಯರು ಏನು ನಡ್ಕೊಂಬೇಕು, ನೀರು ಬೇಕಾದ್ರೂ ಹಾಕ್ಬೋದಾ, ಖಂಡಿತ ಕುಂಭಕ್ಕೆ ಗಂಗೆಯನ್ನ ಹಾಕಿ ಪ್ರಾರ್ಥನೆ ಮಾಡಿ ಮಾಡಬಹುದು. ಅಕ್ಕಿ ಹಾಕ್ಬೋದಾ, ಖಂಡಿತ ಧಾನ್ಯದಲ್ಲಿ, ಅದು ಕೂಡ ಅವರವರ ಪದ್ಧತಿ ಪ್ರಕಾರ ಮಾಡಿ. ಗೋಡಂಬಿ, ದ್ರಾಕ್ಷಿ, ಪಂಚ ಖರ್ಜೂರಗಳು ಅಂತ ಹೇಳ್ತೇವೆ, ಅವೆಲ್ಲವನ್ನ ಅಕ್ಕಿ ಜೊತೆಗೆ ಹಾಕಿ ಮಾಡ್ತಕ್ಕಂಥದ್ದು ಕೂಡ ಶುಭ. ಅದ್ ಮಾಡಿದ್ಮೇಲೆ ಏನ್ ಮಾಡ್ತೀರಿ ಕೆಲವರು ಅಂತಂದ್ರೆ, ಆಯ್ತಪ್ಪ ಎಲ್ಲ ಮುಗೀತಲ್ವಾ, 3 ದಿನ 4 ದಿನ ಇಟ್ಟಿದ್ದೀವಿ, ತೆಗೆದು ಅದನ್ನ ವಿಸರ್ಜನೆ ಮಾಡ್ಬಿಡೋಣ ಅಂತ ಮಾಡ್ತೀರಿ. ಹಾಗೆ ಮಾಡಬೇಡಿ. ಆ ಅಕ್ಕಿಯನ್ನ ಅಕಸ್ಮಾತ್ ನೀವು ಕುಂಭಕ್ಕೆ ಅಕ್ಕಿಯನ್ನ ಹಾಕಿದ್ರೆ ಅದನ್ನು ಉಪಯೋಗಿಸಿ, ಆದ್ರಿಂದ ಪ್ರಸಾದವನ್ನ ಮಾಡಿ, ಸಿಹಿಯನ್ನ ಮಾಡಿ 4-5 ಜನಕ್ಕೆ ಹಂಚಿ ಒಳ್ಳೇದಾಗುತ್ತೆ. ಕುಂಭಕ್ಕೆ ನೀರು ಹಾಕಿರ್ತಕ್ಕಂಥ ಅದು ತಪ್ಪಲ್ಲ, ಹಾಕಬಹುದು. ಆ ನೀರನ್ನ ಯಾವ ತುಳಿದೇ ಇರ್ತಕ್ಕಂಥ ಜಾಗ ಗಿಡಕ್ಕೆ ಹಾಕಿ ಒಳ್ಳೆಯದಾಗತ್ತೆ ಆ ವರಮಹಾಲಕ್ಷ್ಮಿನ. ಮತ್ತೆ ಈ ವ್ರತವನ್ನ ಯಾಕೆ ಯಾವಾಗ ಮಾಡಬಹುದು? 8ನೇ ತಾರೀಕಿದೆ ಈ ವ್ರತ. ಬೆಳಗ್ಗೆ 8:46ರಿಂದ ಬೆಳಗ್ಗೆ 6 ಗಂಟೆಯಿಂದ 8:45ಕ್ಕೆ ಸಿಂಹ ಲಗ್ನ ಇದೆ. ಆ ಲಗ್ನದಲ್ಲಿ ಕಳಶ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಮಾಡಬಹುದು. ಅಥವಾ ನಾವು ಮಧ್ಯಾಹ್ನ ಹೊತ್ತು ಮಾಡ್ತೀವಿ ಅಂದ್ರೆ 1:30ರಿಂದ 3:40ರ ಒಳಗೆ ವೃಶ್ಚಿಕ ಲಗ್ನ, 1:30ರಿಂದ 3:40ಕ್ಕೆ ವೃಶ್ಚಿಕ ಲಗ್ನ ಇದೆ. ಆ ಸಮಯದಲ್ಲೂ ಕೂಡ ಕಳಶ ಇಟ್ಟು ದೇವರನ್ನ ಪ್ರಾರ್ಥನೆ ಮಾಡುದು. ಆಗಿಲ್ಲ ಸ್ವಾಮಿ, ನಾವೆಲ್ಲ ಕೆಲಸ ಕಾರ್ಯಕ್ಕೆ ಹೋಗ್ತೇವೆ, ನಾವು ಸಾಯಂಕಾಲ ಇಡ್ತೇವೆ, ಖಂಡಿತ ಸಂಧ್ಯಾಕಾಲದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯನ್ನ ಪೂಜೆಯನ್ನ ಮಾಡಬಹುದು. ಹಾಗಿದ್ರೆ ಸಮಯ ಏನು? 7:30ರಿಂದ 8:30ಕ್ಕಿರ್ತಕ್ಕಂಥ ಕುಂಭ ಲಗ್ನದಲ್ಲಿ ನೀವು ಆ ಕಳಶವನ್ನ ಪ್ರಾರ್ಥನೆ ಮಾಡಿ. ಬೆಳಗ್ಗೆ 6ರಿಂದ 8:45 ತನಕನೂ ಸಮಯ ಚೆನ್ನಾಗಿದೆ. ಬೆಳಗ್ಗೆ 6ರಿಂದಲೂ ಕೂಡ ಸಮಯ ಚೆನ್ನಾಗಿದೆ. ನೀವು 8ನೇ ತಾರೀಕು ವರಮಹಾಲಕ್ಷ್ಮಿಯನ್ನ ಆ ಸಮಯದಲ್ಲಿ ಕಳಶಾರಾಧನೆಯನ್ನ, ದೇವರ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಶುಭ ಆಗುತ್ತೆ. ವಿಶೇಷವಾಗಿ ವರಮಹಾಲಕ್ಷ್ಮಿ ಅಂದ್ರೆ ಎಲ್ಲರೂ ದುಡ್ಡನ್ನ ಇಟ್ಬಿಡ್ತೀರಾ, ನಮ್ಮ ಮನೆಗೆ ಇಷ್ಟಿದೆ ದುಡ್ಡು, ಚಿಲ್ಲರೆ ಕಾಸು ಇಷ್ಟಿದೆ, ನೋಟ್ ಇಷ್ಟಿದೆ ಅಂತೆಲ್ಲ ದೇವ್ರ ಮುಂದೆ ಇಟ್ಟು ಪ್ರದರ್ಶನಕ್ಕೆ ಇಟ್ಬಿಡ್ತೀರಾ. ದುಡ್ಡು ಇಡಕ್ ಹೋಗ್ಬೇಡ್ರಿ. ದೇವರು ನಮ್ಮನ್ನ ಭಕ್ತಿಯನ್ನ ಪ್ರಾರ್ಥನೆಯನ್ನ ಮಾತ್ರ ಕೇಳ್ತಾರೆ ಹೊರತು ನಿಮ್ಮ ಹಣ ಕಾಸು ಎಲ್ಲ ಮಾಡಿ ದೇವರಿಗೂ ಅಲಂಕಾರವನ್ನ ಮಾಡಿ. ಹೆಣ್ಮಕ್ಳಿಗೆ ಅಲಂಕಾರ ಪ್ರಿಯರು, ಹೆಣ್ಣು ಮಕ್ಕಳೇ ಅಲಂಕಾರ ಪ್ರಿಯರು. ಹಾಗಾಗಿ ವರಮಹಾಲಕ್ಷ್ಮಿಗೆ ಶ್ರದ್ಧೆಯಿಂದ ಅಲಂಕಾರವನ್ನ ಮಾಡಿ. ಅದು ಬಿಟ್ಟು ನಿಮ್ಮಲ್ಲಿರ್ತಕ್ಕಂಥ ಆಸ್ತಿಯನ್ನ ಪ್ರದರ್ಶನ ಮಾಡಕ್ ಹೋಗ್ಬೇಡಿ. ದೇವಿ ಆರೋಗ್ಯವನ್ನ, ಸಂಪತ್ತನ್ನ, ಸೌಭಾಗ್ಯವನ್ನ ಕರುಣಿಸ್ತಕ್ಕಂಥವಳು. ಅವಳಿಗೆ ನೋಡಪ್ಪ ದೇವ್ರು ಕೊಟ್ಟಿದ್ನೆ ನೋಡಮ್ಮ ನಿನ್ ಮುಂದೆ ನಾನು ಇಟ್ಟಿದ್ದೀನಿ ಅಂತಂದ್ರೆ ತಪ್ಪಾಗ್ಬಿಡುತ್ತೆ. ದೇವ್ರ ಹತ್ರ ನೀವು ಪ್ರದರ್ಶನಕ್ಕೆ ಹೋಗ್ಬೇಡಿ, ಹಣಕಾಸೆಲ್ಲ ಇಡಕ್ ಹೋಗ್ಬೇಡಿ. ನೀವು ದೇವರಿಗೆ ಅತ್ಯಂತ ವರಮಹಾಲಕ್ಷ್ಮಿಗೆ ಪ್ರಿಯವಾದಂತ ನೈವೇದ್ಯ ಏನಪ್ಪಾ ಅಂದ್ರೆ ಸಜ್ಜಿಗೆ. ಸಿಹಿ ಪ್ರಿಯಳವಳು. ಸಜ್ಜಿಗೆಯನ್ನ ನೈವೇದ್ಯನ ಮಾಡಿ, ಹಣ್ಣುಗಳನ್ನ ನೈವೇದ್ಯವನ್ನ ಮಾಡಿ, ಪ್ರಾರ್ಥನೆ ಶ್ರದ್ಧಾ ಭಕ್ತಿಯಿಂದ ಈ ವ್ರತವನ್ನ ಆಚರಣೆ ಮಾಡಿ. ಆ ತಾಯಿ ಪ್ರೀತಿಯಿಂದ ಭಕ್ತಿಯಿಂದ ಒಲಿತಳೆ ಹೊರತು ಬೇರೆ ಅದಕ್ಕೆ ಆದ ಆಡಂಬರಕ್ಕೆ ಅಥವಾ ನನ್ನ ಹತ್ರ ಹಣಕಾಸಿದೆ, ಅವ್ರ ಮನೇಲಿ ಇಷ್ಟು ಚೆನ್ನಾಗಿ ಇಟ್ಬಿಟ್ಟಿದ್ದಾರೆ, ನಾನು ಇಷ್ಟು ಚೆನ್ನಾಗಿ, ಆ ಥರದಕ್ಕೆಲ್ಲ ದೇವರು ಒಲಿಯೋದಿಲ್ಲ. ವರಮಹಾಲಕ್ಷ್ಮಿ ಒಲಿಬೇಕು ಅಂತಂದ್ರೆ ಪ್ರೀತಿಯಿಂದ ಭಕ್ತಿಯಿಂದ ಮಾಡಿದ್ರೆ ಮಾತ್ರ ಆ ವ್ರತವನ್ನ ಆ ದೇವಿ ಒಲಿತಾಳೆ. ಈ ವ್ರತ ಯಾರು ಬೇಕಾದ್ರೂ ಮಾಡಬಹುದು, ಹೆಣ್ಣು ಮಕ್ಕಳಿಗೆ ಖಂಡಿತ ಮಾಡಬಹುದು. ಮೊದಲು ಮನೆಯಲ್ಲಿರ್ತಕ್ಕಂಥವ್ರು ಶುದ್ಧಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ದೇವಿ ಒಲಿತಾಳೆ. ಎಲ್ರಿಗೂ ಶುಭವಾಗ್ಲಿ. ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು ಎಲ್ರಿಗೂ ಒಳ್ಳೆಯದಾಗ್ಲಿ. ನಾವು ಕೂಡ ಆ ತಾಯಿಯನ್ನ ಪ್ರಾರ್ಥನೆ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ ನೃಕೇಸರಿ ಅಸ್ಟ್ರೋ ಚಾನೆಲ್ನಿಂದ ನಿಮ್ಮನ್ನ ಸ್ವಾಗತವನ್ನ ಮಾಡುತ್ತಾ, ವಿಶೇಷ ಇವತ್ತು ವರಮಹಾಲಕ್ಷ್ಮಿ ಹಬ್ಬ.
ಚಿಕ್ಕದಾಗಿ ಚೊಕ್ಕವಾಗಿ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಪೂಜೆಯಿಂದಾಗ 1 ಗಂಟೆ ಆಗ್ತದೆ. ಆ 1 ಗಂಟೆಯನ್ನು ಕೂಡ ಮಾಡಿ ಮಾಡಿ ಆಗೋದಿಲ್ಲ ಅಂತ ಹೇಳಿ ಚಿಕ್ಕದಾಗಿ ಚೊಕ್ಕವಾಗಿ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಆ ತಾಯಿಯನ್ನ ಪ್ರಾರ್ಥನೆ ಮಾಡೋಣ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ವರಮಹಾಲಕ್ಷ್ಮಿ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸಂಕಲ್ಪವನ್ನು ಮೊದಲು ಮಾಡಿಕೊಳ್ಳಿ. ನಿಮ್ಮ ಗೋತ್ರ ಹೆಸರನ್ನ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಿ. ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯಾಂ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲೀವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಅಸ್ಯ ಪ್ರಭವಾದಿ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀಮತೋ ಶ್ರೀ ಮಂಗಳಕರ ವಿಶ್ವವಸುನಾಮ ಸಂವತ್ಸರೆ ವಿಶ್ವವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಉತ್ತರಾಷಾಢ ನಕ್ಷತ್ರೆ ಶುಕ್ರವಾಸರ ವಾಸರಾಯುಕ್ತಾನಾಂ ಶುಭನಕ್ಷತ್ರ ಶುಭಕರಣ ಏವಂಗಣ ವಿಶೇಷಣಾಂ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಮಮ ಮಾತಾ ಸಮಸ್ತ ದುರಿತಕ್ಷದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ವರಮಹಾಲಕ್ಷ್ಮೀ ದೇವತಾ ಅನುಗ್ರಹತಾ ಫಲಸಿದ್ಧ್ಯರ್ಥಂ ಪ್ರಾರ್ಥನಾಂಚ ಕರಿಷ್ಯೆ. ಪ್ರಾರ್ಥನೆ ಮಾಡ್ಕೊಳ್ಳಿ. ಜಗತ್ತಿಗೆ ಒಳ್ಳೆಯದಾಗ್ಲಿ, ಪ್ರತಿಯೊಬ್ಬರಿಗೂ ಕೂಡ ಸುಖ ಸಂತೋಷ ಸಿಕ್ಲಿ, ಪ್ರತಿಯೊಂದು ಜೀವಿಗೂ ಆಹಾರವನ್ನ ಸಿಕ್ಲಿ, ಹೆಣ್ಣು ಮಕ್ಕಳಿಗೆ ಸುಮಂಗಲಿತನವನ್ನ ಸೌಭಾಗ್ಯವನ್ನ ಕೊಡ್ಲಿ ಅಂತ ಹೇಳಿ ಆ ತಾಯಿಗೆ ಸಂಕಲ್ಪವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡೋಣ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಹಿಡಿಯ ಹೂವನ್ನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಆವಾಹಯಾಮಿ ಪ್ರಾರ್ಥಯಾಮಿ ನಮಸ್ಕರೋಮಿ. ವಿಶೇಷವಾಗಿ ಆವಾಹನೆ ಮಾಡ್ತಕ್ಕಂಥದ್ದು, ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥದ್ದು, ಸ್ನಾನಾದಿಗಳನ್ನ ಅಂದ್ರೆ ಶುದ್ಧೋದಕ ಸ್ನಾನ, ಪಂಚಾಮೃತ ಅಭಿಷೇಕ ಸ್ನಾನವನ್ನ ಮಾಡ್ತಕ್ಕಂಥದ್ದು, ಇವೆಲ್ಲ ಸವಿಸ್ತಾರವಾಗಿರ್ತಕ್ಕಂಥ ಪೂಜೆ. ಆದ್ರೆ ಅವಾಗಲೇ ಹೇಳಿದಾಗೆ ಚಿಕ್ಕದಾಗಿ ಚೊಕ್ಕದಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲವೂ ದೇವರಿಗೆ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳಿ ಕುಂಕುಮಾಷ್ಟೋತ್ತರ ವಸ್ತ್ರಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಎಲ್ಲವನ್ನ ಮಾಡಿದ ಮೇಲೆ ಕುಂಕುಮಾಷ್ಟೋತ್ತರವನ್ನ ದೇವಿಗೆ ಮಾಡ್ತಕ್ಕಂಥದ್ದು ನಾವು ಚಿಕ್ಕದಾಗಿ ತೋರಿಸ್ತೇವೆ. ನೀವು ಶ್ರದ್ಧಾಭಕ್ತಿಯಿಂದ ಮನೆಯಲ್ಲಿ ಒಬ್ಬ ಪ್ರಾರ್ಥನೆ ಬ್ರಾಹ್ಮಣರ ಕೈಯಲ್ಲಾಗಬಹುದು ಅಥವಾ ನಿಮ್ಮ ಸ್ವಂತ ಬರತಕ್ಕಂಥ ಮಂತ್ರದಿಂದ ಕೂಡ ಪ್ರಾರ್ಥನೆಯನ್ನ ಪೂಜೆಯನ್ನ ಮಾಡಬಹುದು. ಕುಂಕುಮವನ್ನ ದೇವಿಗೆ ಸಮರ್ಪಣೆ ಮಾಡಿ ಓಂ ಐಂ ಮೊದಲು ಅರಿಶಿನವನ್ನ 3 ಸಾರಿ ಹಾಕಿ ಐಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಮಹಾಲಕ್ಷ್ಮೀ ನಮಃ, ಗಜಲಕ್ಷ್ಮೀ ನಮಃ, ಮೋಕ್ಷಲಕ್ಷ್ಮೀ ನಮಃ, ಧನಧಾನ್ಯಲಕ್ಷ್ಮೀ ನಮಃ, ಸ್ವರೂಪಿಣೇ ನಮಃ, ಜಗನ್ಮಾತೃಕೇ ನಮಃ, ಸರ್ವಮಂಗಳ ಸ್ವರೂಪಿಣೇ ನಮಃ, ಸರ್ವೇಶ್ವರೇ ನಮಃ, ಮಹಾದೇವಿ ನಮಃ, ಜಗನ್ಮಾತೃಕೆ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥಯಾಮಿ.
ಓಂ ಹಿರಣ್ಯಶಾನನಂ ಗುಗ್ಗುಲೋಪೀತ ಸುಗಂಧಂ ಚ ಮನೋರಹ ಕಪಿಲಾಕೃತ ಸಂಯುಕ್ತಂ ಧೂಪೋಹಂ ಪ್ರತಿಗೃಹ್ಯತ. ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ, ಧೂಪಂ ಸಂದರ್ಶಯಾಮಿ. ದೇವಿಗೆ ವಿಶೇಷವಾಗಿ ನಾನು ಆವಾಗಲೇ ಹೇಳಿದಾಗೆ ಸಜ್ಜಿಗೆಯನ್ನ ನೈವೇದ್ಯವನ್ನ ಮಾಡಬೇಕು. ಆ ದೇವಿಗೆ ಬಹಳ ಪ್ರೀತಿಪಾತ್ರವಾಗಿರ್ತಕ್ಕಂಥ ಹಣ್ಣುಗಳನ್ನ ಮತ್ತೆ ಸಜ್ಜಿಗೆಯನ್ನ ನೈವೇದ್ಯ ಮಾಡಿ ಎಲ್ಲರಿಗೂ ಒಳ್ಳೆಯದನ್ನ ಮಾಡಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡೋಣ. ಓಂ ಭೂರ್ಭುವತ್ಸ್ವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಸಕಲ ಫಲಾನಿ ನಿವೇದಯಾಮಿ. ನೈವೇದ್ಯಾರ್ಥೆ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಆರತಿಯನ್ನ ಮಾಡಿ. ವಿಶೇಷ ಏನಪ್ಪಾ ಅಂದ್ರೆ ಈ ಬೆಲ್ಲದಿಂದ ಆರತಿಯನ್ನ ಮಾಡಿದ್ರೆ ರೋಗ ಬಾಧೆ ಆಗಿರಬಹುದು, ನಿಮ್ಮ ಮನೆಯಲ್ಲಿರ್ತಕ್ಕಂಥ ದರಿದ್ರ ಆಗಿರಬಹುದು, ಅವೆಲ್ಲವನ್ನ ನಿವಾರಣೆ ಮಾಡ್ತಾಳೆ ವರಮಹಾಲಕ್ಷ್ಮಿ. ವರಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮನೆಯಲ್ಲಿ ಮಾಡ್ತಕ್ಕಂಥ ವರಮಹಾಲಕ್ಷ್ಮಿ ವ್ರತವನ್ನ ಮಾಡ್ತಕ್ಕಂಥವರು ಈ ಬೆಲ್ಲದ ಆರತಿಯನ್ನ ಮಾಡಿ ನಿಮಗೆ ಶುಭವಾಗ್ತದೆ. ಸರ್ವಂ ನಾರಾಯಣ ವಿದ್ಮಹೇ ವಾಸುದೇವ ತನ್ನೋ ಮಹಾಲಕ್ಷ್ಮಿ ಪ್ರಚೋದಯ. ಹರಿವಕ್ಷವಾಸಿ ಶ್ರೀಮನ್ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಮಂಗಳ ನೀರಾಂಜನಂ ಸಂದರ್ಶಯಾಮಿ. ಆ ಕಡೆ ತೋರಿಸಿ ವೀಕ್ಷಕ ಬಾಂಧವರು, ಎಲ್ಲರಿಗೂ ಶುಭವಾಗ್ಲಿ. ಈಗ ತಾಯಿಯವರಿಗೆ ವರಮಹಾಲಕ್ಷ್ಮಿ ದೇವಿಗೆ ಆರತಿಯನ್ನ ಮಾಡೋಣ. ಎಲ್ಲರಿಗೂ ಪಾಪ ನಿವಾರಣೆ ಆಗ್ಲಿ, ಎಲ್ಲರಿಗೂ ಸದ್ಬುದ್ಧಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಆ ವರಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯೊಂದಿಗೆ ದೇವರಿಗೆ ಆರತಿಯನ್ನ ಮಾಡೋಣ. ಹಿರಣ್ಯವರ್ಣಂ ಹರಿಣಿ ಸರದತ್ಸಗಾಂ ಸುವರ್ಣಂ ದೇವಿ ಮಹಾಲಕ್ಷ್ಮೀ ನಮೋ ನಮಃ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥಯಾಮಿ. ಕೊಡಿ, ತಗೊಳ್ಳಿ, ಆರತಿ ತಗೊಳ್ಳಿ. ಎಲ್ಲರೂ ವರಮಹಾಲಕ್ಷ್ಮೀ ದೇವಿ ಎಲ್ಲರಿಗೂ ಶುಭವನ್ನ ಮಾಡಲಿ. ನೀವು ಸಂಕಲ್ಪ ಮಾಡಿದ ರೀತಿ, ನೀವೇನ್ ಸಂಕಲ್ಪ ಮಾಡಿರ್ತೀರೋ ಆ ಸಂಕಲ್ಪ ಎಲ್ಲವೂ ಆ ವರಮಹಾಲಕ್ಷ್ಮಿಯಿಂದ ಅನುಗ್ರಹವನ್ನ ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಶುಭಮಸ್ತು. ಶತಮಾನಂ ಭವತಿ ಶತಾಯು ಪುರುಷತೇಂದ್ರಿಯ ಆಯುಷ್ಯೇಮೇಂದ್ರಿಯೇ ಪ್ರತಿಷ್ಠತಿ. ವರಮಹಾಲಕ್ಷ್ಮೀ ದೇವಿ ನಿಮ್ಮ ಸಂಕಲ್ಪ ಮಾಡಿದ ರೀತಿ ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಸುಮಂಗಲೀ ಭವ. ವರಮಹಾಲಕ್ಷ್ಮಿ ಪ್ರಸಾದತಾ ಫಲ ಸಿದ್ಧಿರಸ್ತು. ಶುಭಮಸ್ತು.
Suddi 18 ಸದಾ ನಿಮ್ಮೊಂದಿಗೆ.